ಇವ್ರು ಬೇರೆಯವ್ರನ್ನ ತೋರಿಸೋ ಬದಲು ಇವ್ರೇನು ಅನ್ನೋದನ್ನು ಫಸ್ಟು ತಿಳ್ಕೊಬೇಕು. ಏಳು ದಿವಸ ಮುಗಿಯೋದ್ರೊಳಗೆ ಅವ್ರು ಏನು ಕಂಪ್ಲೀಟ್ ಹಗರಣಗಳನ್ನ ಮಾಡಿದ್ದಾರೆ ಎಲ್ಲನೂ ಎತ್ತಿ ಜನತೆಗೆ ತೋರಿಸಿ ಅವ್ರನ್ನ ಅಧಿಕಾರದಿಂದ ಇಳಿಸ್ಬೇಕು ಅನ್ನೋದೇ ಇದರ ಮೂಲ ಉದ್ದೇಶ.
ಹೋರಾಟ ಅಂತೂ ನಿಲ್ಲಲ್ಲ, ಹೋರಾಟ ಅಂತೂ ಭಾಳ ಉಗ್ರವಾಗಿ ಆಗುತ್ತೆ ಸರ್ ಇದ್ರ ಬಗ್ಗೆ.
ಮೈತ್ರಿಕೂಟದ ಒಂದು ಕಾರ್ಯಕ್ರಮ ಇವತ್ತು ಕರ್ನಾಟಕದಲ್ಲಿ ಏನು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ನಡೀತಾ ಇದೆ, ಜೊತೆಗೆ ಇವತ್ತೇನು ಮೂಡ ಹಗರಣ ಮತ್ತು ವಾಲ್ಮೀಕಿ ಜನಾಂಗದ ಹಗರಣಗಳ ಜೊತೆಗೆ ಹಲವಾರು ಅಲ್ಪಸಂಖ್ಯಾತರ ಹಣವನ್ನು ಬೇರೆ ಬೇರೆ ಉದ್ದೇಶಗಳಿಗೆ ಏನು ಉಪಯೋಗ ಮಾಡಿಕೊಂಡಿದ್ದಾರೆ, ಅದ್ರ ಜೊತೆಗೆ ಮುಖ್ಯಮಂತ್ರಿಯವರೇ ಒಂದು ಅನೈತಿಕವಾಗಿ ಏನು ಸೈಟ್ಗಳನ್ನ ಪಡೆದಿದ್ದಾರೆ ಮೈಸೂರಲ್ಲಿ. ನೈನ್ಟೀನ್ ನೈಂಟಿ ಸೆವೆನಲ್ಲಿ ಅಕ್ವೈರ್ ಆಗಿ ಡಿನೋಟಿಫೈ ಆಗಿರೋ ಜಾಗಕ್ಕೆ ಒಂದು ಸೈಟ್ಗಳನ್ನ ತಗೋತಾರೆ ಒಂದು ಮೂವತ್ತೆಂಟು ಸಾವಿರ ಚದರಡಿ ಅಂದರೆ ಒಬ್ಬ ಸಾಮಾನ್ಯನು ಯೋಚನೆ ಮಾಡಬೇಕಾದಂಥ ಒಂದು ಪರಿಸ್ಥಿತಿ. ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಒಪ್ಕೊಳ್ದಲೇ ಅವರ ಒಂದು ಕ್ಯಾಬಿನೆಟ್ ಏನಿದೆ, ಇಲ್ಲ ನಮ್ಮ ಮುಖ್ಯಮಂತ್ರಿಯವ್ರು ಮಾಡಿರೋದೇ ಸರಿ ಅಂತ ಹೇಳ್ಕೊಂಡು ಅದ್ರ ಮಧ್ಯದಲ್ಲಿ ಯಾರೋ ಒಬ್ಬ ಸಣ್ಣ ಪುಟ್ಟ ಒಂದು ಅಪರಾಧ ಮಾಡಿದರೆ ಅವನು ಮಾಡಿಲ್ವಾ ಇವನು ಮಾಡಿಲ್ವಾ ಅಂತ ತೋರಿಸ್ಕೊಂಡು ಇವ್ರು ಬೇರೆಯವ್ರನ್ನ ತೋರಿಸೋ ಬದಲು ಇವ್ರೇನು ಅನ್ನೋದನ್ನು ಫಸ್ಟು ತಿಳ್ಕೊಬೇಕು. ಅನೈತಿಕ ಕಾರ್ಯಕ್ರಮಗಳನ್ನೆಲ್ಲ ಇವರು ತುಲನೆ ಮಾಡ್ಕೊಬೇಕು. ಇಷ್ಟೆಲ್ಲ ಆದ್ರೂ ರಾಜ್ಯಪಾಲರು ನೋಟಿಸ್ ಕೊಟ್ಟರೆ ಆ ನೋಟಿಸ್ನೇ ನಾವು ಬಾಯ್ಕಾಟ್ ಮಾಡ್ತೀವಿ, ಅದು ತಪ್ಪು ಅಂತ ಎಲ್ಲ ಏನು ಮಾತಾಡ್ತಾರೆ ಅವರು, ಅದನ್ನು ಮಾತಾಡೋದು ಬಿಟ್ಟು ಅದಕ್ಕೆ ಉತ್ತರ ಕೊಡ್ಬೋದಾಗಿತ್ತು. ನೀವು ಈ ಥರ ಒಂದು ನೋಟಿಸ್ ಕೊಟ್ಟಿದ್ದೀರಾ, ಇದು ಈ ರೀತಿ ಸರಿ ಇಲ್ಲ, ಈ ರೀತಿ ಇರ್ಬೋದು ಇದು ಅನ್ನೋದನ್ನು ಉತ್ತರ ಕೊಟ್ಬಿಟ್ಟು ಆಮೇಲೆ ನೋಡ್ಬೋದಾಗಿತ್ತು. ಆದರೆ ಅವರು ಅದನ್ನೇನು ಮಾಡ್ದಲೇ ಇವತ್ತೇನು ನಾವು ಮಾಡಿದ್ದೆಲ್ಲ ಸರಿ ಅಂದ್ಕೊಂಡು ಹೋಗ್ತಾ ಇದ್ದಾರೆ. ಅಂಥ ಒಂದು ಸಂದರ್ಭದಲ್ಲಿ ಇವತ್ತು ಏನು ನಮ್ಮ ಎನ್ ಡಿ ಎ ಮೈತ್ರಿಕೂಟ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಒಕ್ಕಲೂರಿನಿಂದ ಕುಮಾರಣ್ಣ ಅವರು ಮತ್ತು ಯಡಿಯೂರಪ್ಪನವರು ಎಲ್ಲ ನಾಯಕರುಗಳ ಒಂದು ನೇತೃತ್ವದಲ್ಲಿ ಏನು ಒಂದು ಪಾದಯಾತ್ರೆ ಬೆಂಗಳೂರು ಟು ಮೈಸೂರು, mysuru-chalo' ಅಂತ ಏನೊಂದು ಕಾರ್ಯಕ್ರಮ ಇವತ್ತು ಶುರುವಾಗ್ತಾ ಇದೆ. ಈ ಒಂದು ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ನೆರವೇರುತ್ತೆ ಅನ್ನೋದರಲ್ಲಿ ಯಾವುದೇ ಒಂದು ಉಳುಕಿಲ್ಲ. ಯಾಕೆ ಇಲ್ಲಿ ಬೆಂಗಳೂರು ಗ್ರಾಮಾಂತರ ಶುರುವಾದರೆ ಕೆಂಗೇರಿ, ಬಿಡದಿ, ಚನ್ನಪಟ್ಟಣ, ರಾಮನಗರ, ಮದ್ದೂರು, ಮಂಡ್ಯ ಎಲ್ಲ ಒಂದು ಬೃಹತ್ ಜೆ ಡಿ ಎಸ್ನ ಬೆಲ್ಟು. ಇಂಥ ಒಂದು ಏರಿಯಾದಲ್ಲಿ ಮುಖ್ಯಮಂತ್ರಿಗಳು ಅಷ್ಟೊಂದು ಜಮೀನನ್ನು ಒಡೆದು ಏನು ಸೈಟ್ಗಳು ಮಾಡ್ಕೊಂಡಿದ್ದಾರೆ. ಮತ್ತು ಇವತ್ತೇನು ನಾನು ಮಾಡಿದ್ದೆಲ್ಲ ಸರಿ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಒಂದು ಸರಿಯಾದ ಒಂದು ಉತ್ತರವನ್ನು ಕೊಡಬೇಕು. ಆದಷ್ಟು ಅವ್ರನ್ನ ಒಂದು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸ್ಬೇಕು. ಅವ್ರಿಗೆ ನೈತಿಕತೆ ಇದ್ದರೆ ನೈತಿಕವಾದ ಹೊಣೆ ಹೊತ್ತು ಅವ್ರು ಇಷ್ಟೊತ್ತಿಗೆ ರಾಜೀನಾಮೆ ಕೊಡಬೇಕಾಗಿತ್ತು. ಅಂಥ ಕಾರ್ಯನೂ ಮಾಡದೆ ಏನು ಅವ್ರು ನಾನು ಮಾಡಿದ್ದೆಲ್ಲ ಸರಿ ಅಂದ್ಕೊಂಡು ಹೋಗ್ತಾ ಇದ್ದಾರೆ, ಅದನ್ನು ಪ್ರತಿಭಟಿಸಿ ಅದನ್ನು ಖಂಡಿಸಿ ಇವತ್ತು ಏನು ಏಳು ದಿವಸಗಳ ಪಾದಯಾತ್ರೆ ಶುರುವಾಗ್ತಾ ಇದೆ. ಆ ಏಳು ದಿವಸದೊಳಗಡೆ ಅವರು ರಾಜೀನಾಮೆ ಕೊಡಬೇಕು ಅನ್ನೋದೇ ಇಲ್ಲೆಲ್ಲ ಉದ್ದೇಶ. ಆ ಒಂದು ಉದ್ದೇಶ ನೆರವೇರಲಿ ಅನ್ನೋ ಒಂದು ಮಹತ್ವದಿಂದ ಇವತ್ತೆಲ್ಲ ನಾವೆಂದು ಪ್ರತಿಭಟನೆ ಶುರು ಮಾಡಿದ್ದೀವಿ. ಪಾದಯಾತ್ರೆ ಇನ್ನೇನು ಕೆಲವೇ ಸಮಯಗಳಲ್ಲಿ ಶುರುವಾಗುತ್ತೆ. ಎಲ್ಲ ನಾಯಕರುಗಳು ಭಾಷಣ ಮಾಡ್ತಾ ಇದ್ದಾರೆ, ಒಂದು ಉದ್ಘಾಟನೆ ಸಮಾರಂಭನೂ ನೆರವೇರ್ತಾ ಇದೆ. ಇದೆಲ್ಲ ಮುಗಿದ ನಂತರ ನಾವೆಲ್ಲ ಪಾದಯಾತ್ರೆಯಲ್ಲಿ ಹೊರಡ್ತೀವಿ. ಸತತ ಪಾದಯಾತ್ರೆಯಲ್ಲಿ ಇವತ್ತೇನು ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರವನ್ನು ಮೊದಲನೇದಾಗಿ ಮೂಡ ಮತ್ತು ವಾಲ್ಮೀಕಿ ಇನ್ನು ಹಲವಾರು ಎಲ್ಲ ವಿಷಯಗಳನ್ನು ತೆಗೆದು ಏಳು ದಿವಸ ಮುಗಿಯೋದ್ರೊಳಗೆ ಅವ್ರು ಏನು ಕಂಪ್ಲೀಟ್ ಹಗರಣಗಳನ್ನ ಮಾಡಿದ್ದಾರೆ ಎಲ್ಲನೂ ಎತ್ತಿ ಜನತೆಗೆ ತೋರಿಸಿ ಅವ್ರನ್ನ ಅಧಿಕಾರದಿಂದ ಇಳಿಸ್ಬೇಕು ಅನ್ನೋದೇ ಇದರ ಮೂಲ ಉದ್ದೇಶ.
ಸರ್, ಇವತ್ತು ಒಳ್ಳೆ ಜನಸ್ತೋಮ ಸೇರ್ತಾ ಇದ್ದಾರೆ. ಇವತ್ತು ನಮ್ಮ ಅಧ್ಯಕ್ಷರಾದಂಥ ವಿಜೇಂದ್ರ ಅವರು ಮತ್ತು ನಮ್ಮ ಎಲ್ಲ ನಾಯಕರು ಕೂಡ ಸೇರ್ತಾ ಇದ್ದಾರೆ. ಭಾಳ ಅದ್ಧೂರಿಯಾಗಿ ಭಾಳ ವ್ಯವಸ್ಥಿತವಾಗಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಈ ಹಗರಣಗಳ ಬಗ್ಗೆ ನಾವೆಲ್ಲ ಹೋರಾಟ ಮಾಡೋದಕ್ಕಿಂತ ಪಾದಯಾತ್ರೆ ಶು ಹಮ್ಮಿಕೊಳ್ಳೋಕ್ಕೆ ಇವತ್ತು ಪೂಜೆ ಇಟ್ಕೊಂಡಿದ್ದಾರೆ ಸರ್.
ಸುಮಾರು ಎಷ್ಟು ಜನ ಸೇರ್ತಿದ್ದಾರೆ ಸರ್ ಈಗ?
ನನ್ನ ಪ್ರಕಾರ ಇವತ್ತು ಹೆಚ್ಚು ಕಮ್ಮಿ ಒಂದು ಹತ್ತು ಸಾವಿರ ಜನ ಸೇರ್ಬೋದು ಸರ್. ಇಲ್ಲಿ ಹತ್ತು ಸಾವಿರ ಜನ ಸೇರ್ಬೋದು.
ಕಾರ್ಯಕ್ರಮ ಹೆಂಗೆ ಚಲೋ ಆಗ್ತಿದೆ?
ಕಾರ್ಯಕ್ರಮಕ್ಕೆ ಎಲ್ಲ ಪೂರ್ವಸಿದ್ಧತೆಗಳು ಮಾಡ್ಕೊಂಡಿದ್ದಾರೆ. ಇವತ್ತಿಂದ ಪ್ರಾರಂಭ ಆಗ್ತಾ ಇದೆ. ಇನ್ನು ನಾಳೆಯಿಂದ ಇದಾಗೆ ಬಿಸಿ ಹೆಚ್ಚಿಗೆ ಆಗುತ್ತೆ ಸರ್.
ಇವತ್ತು ಎಷ್ಟು ಕಿಲೋಮೀಟರ್ ಪಾದಯಾತ್ರೆ ಮಾಡ್ತೀರಾ ಸರ್?
ಇವತ್ತು ಬಹುಶಃ ಒಂದು ಇಪ್ಪತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡ್ತಾರೆ ಸರ್. ಮೊದಲನೇ ಅಂತ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಸರ್, ಖಂಡಿತ ಆಗುತ್ತೆ ಸರ್. ಅವರು ರಾಜೀನಾಮೆ ಕೊಡೋದು ಬಿಡೋದು ಬೇರೆ ವಿಚಾರ, ಆದರೆ ಹೋರಾಟ ಅಂತೂ ನಿಲ್ಲಲ್ಲ. ಹೋರಾಟ ಅಂತೂ ಭಾಳ ಉಗ್ರವಾಗಿ ಆಗುತ್ತೆ ಸರ್. ಇದ್ರ ಬಗ್ಗೆ
ಮುಖ್ಯವಾಗಿ ಯಾವ ಕಾರಣಕ್ಕೆ ತಾವೆಲ್ಲ?
ಸರ್, ಈಗ ಒಂದು ವಾಲ್ಮೀಕಿ ಹಗರಣ ತಮಗೆಲ್ಲ ಗೊತ್ತಿದೆ, ಹಾಗೆ ಮೂಡ ಹಗರಣ ಗೊತ್ತಿದೆ, ಹಿಂದೆ ಟ್ರಾನ್ಸ್ಫರ್ ದಂಧೆಗಳು ಗೊತ್ತಿದೆ, ನಾನಾ ಹಗರಣಗಳು. ಇದು ಯಾವ ಇಲಾಖೆಯಲ್ಲೂ ಯಾವುದೂ ನೆಟ್ಟಗಿಲ್ಲ, ಎಲ್ಲ ಹಗರಣಗಳ ಸರಮಾಲೆನೇ ಇದೆ. ಅದನ್ನು ಜನಕ್ಕೆ ತಿಳಿಸೋಕ್ಕೋಸ್ಕರ ನಾವು ಈ ಪಾದಯಾತ್ರೆ ಹಮ್ಮಿಕೊಂಡಿದ್ದೀವಿ ನಾವು. ಈಗ ಒಂದು ಸರ್, ಈಗ ಭ್ರಷ್ಟಾಚಾರದ ವಿರುದ್ಧವಾಗಿ ಧ್ವನಿ ಎತ್ತಬೇಕು, ಅದ್ರ ಬಗ್ಗೆ ಹೋರಾಟ ಮಾಡಬೇಕು, ಇರೋದ್ರಲ್ಲಿ ನಾವು ಕೂಡ ಪ್ರಾಮಾಣಿಕವಾಗಿ ಇರಬೇಕು. ಖಂಡಿತವ ಸರ್, ಖಂಡಿತವಲ್ಲ, ಖಂಡಿತ.